ನಿಮ್ಮ ಮನೆಯ ಒಳಗೆ ಗುಬ್ಬಚ್ಚಿ ಬಂದರೆ ಒಂದು ತಿಂಗಳ ಒಳಗೆ ಈ ಘಟನೆ ನಡೆಯುತ್ತೆ ಎಂಬ ರಹಸ್ಯಮಯ ವಿಷಯವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಕುತೂಹಲಕಾರಿ ರಹಸ್ಯವನ್ನು ತಿಳಿಯೋದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ ಬಟನನ್ನು ಒತ್ತಿ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿ. ಅಂದರೆ ನಾವು ಹಾಕುವ ಎಲ್ಲ ಹೊಸ ವಿಡಿಯೋಗಳನ್ನು ನೀವು ಮೊದಲು ನೋಡಬಹುದು. ಅನಾದಿ ಕಾಲದಿಂದಲೂ ಪಶು ಪಕ್ಷಿಗಳಿಗೂ ಮನುಷ್ಯನ ಜೀವನಕ್ಕೂ ನಂಟು ಇದೆ ಅನ್ನುತ್ತೆ ಜ್ಯೋತಿಷ್ಯ ಶಾಸ್ತ್ರ. ವಾಸ್ತುಶಾಸ್ತ್ರದಲ್ಲಿ ಕೂಡ ಪಶು ಪಕ್ಷಿಗಳು, ಹಲ್ಲಿಗಳು, ಹಾವುಗಳು, ಕೀಟಗಳು ಹಾಗೂ ಇತ್ಯಾದಿ ಮನೆಗೆ ಬಂದರೆ ಶುಭ ಅಶುಭಗಳು ಮನುಷ್ಯನ ಮೇಲೆ ಪರಿಣಾಮ ಬೀಳುತ್ತೆ ಅಂತ ಹೇಳಲಾಗಿದೆ. ಬಿಳಿ ಗೂಬೆಗಳನ್ನು ನೋಡೋದು ನಮ್ಮ ಮನೆಯ ಲಕ್ಷ್ಮಿಯ ಆಗಮನದ ಸಂಕೇತ. ಆದರೆ ಒಂದೇ ದಿಕ್ಕಿನಲ್ಲಿ ಕಾಣಿಸಿಕೊಳ್ಳೋದು ಮತ್ತು ಒಂದೇ ಸ್ವರದಲ್ಲಿ ಕೂಗುವುದು ಅಶುಭ ಶಕುನದ ಸೂಚನೆ. ಇನ್ನು ಕೋಗಿಲೆಗಳು ಮನೆಯ ಮುಂದೆ ಬಂದು ಕುಹು ಕುಹು ಎಂದು ಕೂಗಿದರೆ ಅದು ಆರ್ಥಿಕವಾಗಿ ಉನ್ನತ ಮಟ್ಟಕ್ಕಿರುವ ಶುಭ ಮುನ್ಸೂಚನೆ. ಹಾಗೆಯೇ ಪಾರಿವಾಳಗಳ ರೆಕ್ಕೆ ಪುಕ್ಕಗಳು ಮನೆಯೊಳಗೆ ಬಿದ್ದರೆ ಅದು ರಾಹು ದೋಷದ ಮುನ್ಸೂಚನೆ. ಪಾರಿವಾಳಗಳು ರಾಹುಗ್ರಹ ಅಂಶದ ಸಂಕೇತ. ಹಾಗೆಯೇ ಬಾವಲಿಗಳು ಮನೆಯಲ್ಲಿ ಗೂಡು ಕಟ್ಟಿದರೆ ದಾರಿದ್ರ್ಯತೆ ಉಂಟಾಗುತ್ತದೆ, ಆರೋಗ್ಯದ ಸಮಸ್ಯೆಗಳು, ಜೀವನದ ಏರುಪೇರು ಆಗುತ್ತೆ. ಭೂತಗಳು ವಾಸಿಸುವ ಮನೆಯಲ್ಲಿ ಮಾತ್ರ ಬಾವಲಿಗಳು ಇರುತ್ತದೆ ಎಂಬ ನಂಬಿಕೆ ಇದೆ. ಮತ್ತು ಹದ್ದುಗಳು ಮನೆಯ ಮೇಲೆ ಅಥವಾ ಊರ ಮಧ್ಯದಲ್ಲಿ ಬಂದು ಕುಳಿತರೆ ಅದು ಅಪಶಕುನ. ಆ ಥರ ಬಂದು ಹದ್ದುಗಳು ಕುಳಿತರೆ ನಮ್ಮ ಜೀವನದಲ್ಲಿ ಏನೋ ಆಘಾತಕಾರಿ ವಿಷಯಗಳು ಕೇಳಿಬರುತ್ತದೆ. ನೀವು ನಿಮ್ಮ ಏಳಿಗೆಯನ್ನು ಬಯಸುತ್ತೀರಾ? ಹಾಗಾದರೆ ಪಶು ಪಕ್ಷಿಗಳಿಗೆ ಆಹಾರ ನೀಡಿ. ಆಹಾರ ನೀಡುವುದರಿಂದ ನಿಮ್ಮ ಜೀವನದಲ್ಲಿ ಕೆಲವು ದೋಷಗಳಿಂದ ಮುಕ್ತರಾಗುತ್ತೀರಾ. ಮತ್ತು ಮನೆಯೊಳಗೆ ಗುಬ್ಬಚ್ಚಿ ಬಂದರೆ ಈ ಘಟನೆ ನಡೆಯುತ್ತೆ. ಸಾಮಾನ್ಯವಾಗಿ ಮನುಷ್ಯರಿಗೂ ಗುಬ್ಬಚ್ಚಿಗಳಿಗೂ ಜಾಸ್ತಿ ನಂಟು ಇರುತ್ತದೆ. ಗುಬ್ಬಚ್ಚಿಗಳ ಗಾತ್ರ ಮಾತ್ರ ಚಿಕ್ಕದು, ಆದರೆ ಅದರ ಪರಿಣಾಮಗಳು ಹೇಳದಾಗಲಷ್ಟು. ಮತ್ತು ಮನುಷ್ಯರು ಇರುವ ಜಾಗದಲ್ಲಿ ಜಾಸ್ತಿ ಜೀವನ ಮಾಡುತ್ತವೆ ಗುಬ್ಬಚ್ಚಿಗಳು. ಗುಬ್ಬಚ್ಚಿಗಳು ಮನೆಯಲ್ಲಿ ಗೂಡು ಕಟ್ಟಿ ಮರಿ ಮಾಡಿಸಿದರೆ ಅದು ಶುಭ ಸಂಕೇತ ಎನ್ನಬಹುದು. ಅವುಗಳ ಚೂಚೂ ಕಲರವ ಶಬ್ದದಿಂದ ಮನೆಯಲ್ಲಿ ಸಂತೋಷದ ವಾತಾವರಣ ಉಂಟಾಗುತ್ತದೆ. ಜೊತೆಗೆ ನಕಾರಾತ್ಮಕ ಅಂಶಗಳು ದೂರವಾಗುತ್ತೆ. ಮನೆ ಒಳಗೆ ಗೂಡು ಕಟ್ಟಿದರೆ ತಿಂಗಳೊಳಗೆ ಶುಭ ಸುದ್ದಿ ಬರಲಿವೆ ಹಾಗೂ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ಗುಬ್ಬಚ್ಚಿ ಗೂಡು ಕಟ್ಟುವುದರಿಂದ ವಾಸ್ತು ದೋಷಗಳು ಹೊರಟು ಹೋಗುತ್ತೆ ಮತ್ತು ಗಾಯಗೊಂಡ ಗುಬ್ಬಚ್ಚಿಗಳು ಮನೆಯಲ್ಲಿ ಬಿದ್ದರೆ ಅದು ಅಪಘಾತದ ಸಂಕೇತ. ಮನೆಯಲ್ಲಿ ಗುಬ್ಬಚ್ಚಿಗಳು ಸತ್ತು ಹೋದರೆ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಉಂಟಾಗುತ್ತದೆ ಮತ್ತು ಆರ್ಥಿಕ ಸಮಸ್ಯೆಗಳು ಸಂಭವಿಸುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you friends.